ಎಲ್ಲ ಗಾಯ್ಸ್, ಎಲ್ಲ ಹೇಗಿದ್ರ? ಎಲ್ಲ ಚೆನ್ನಾಗಿದ್ರ ಅನ್ಕೋತೀನಿ. ಇವತ್ತು ನಾವು ಹೋಗ್ತಿರೋದು ಮುರುಡೇಶ್ವರಕ್ಕೆ. ನೋಡ್ರಿ, ನಮ್ಮ ಮೈಸೂರು ರೈಲ್ವೆ ಸ್ಟೇಷನ್ ಹೆಂಗಿದೆ ಅಂತ. ತುಂಬಾ ಸಖತ್ತಾಗಿದೆ ಮಾತ್ರ. ನೋಡ್ತಾ ಇದ್ರಲ್ಲ, ಏನ್ ಕ್ಲೀನ್ ಮಾಡಿದಾರೆ, ಏನ್ ಇದ್ ಮಾಡಿದಾರೆ, ಎಲ್ಲ ಏನ್ ಮೇಂಟೈನ್ ಮಾಡಿದಾರೆ ಅಂತ ಬಿಡಿ. ತುಂಬಾ ಚೆನ್ನಾಗಿತ್ತು. ನಾವು ಬೇರೆ ರೈಲ್ಗೆ ತುಂಬಾನೇ ಲೇಟ್ ಆಗಿ ಬಂದ್ಬಿಟ್ಟಿದ್ವಿ. ಲೇಟ್ ಆಗಿ ಬಂದಿದ್ ಕಾರಣ ತುಂಬಾ ದೂರದಿಂದ ಓಡಿ ಓಡಿ ಬಂದಿರ್ತಾರೆ. ನಮ್ಮ ಫ್ರೆಂಡ್ಸ್ ಸ್ಥಿತಿ ನೋಡಿ, ಈಗ ಹೆಂಗೆ ರಿಯಾಕ್ಟ್ ಮಾಡ್ತಾನೆ ಅಂತ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತ.
ಆ ತರ ಆಗಿತ್ತು ನಮ್ಮ ಫ್ರೆಂಡ್ ಸ್ಥಿತಿ ಮಾತ್ರ. ಫುಲ್ ಸುಸ್ತಾಗ್ಬಿಟ್ಟಿದ. ನಾನು ಜೊತೆಗೆ ಸುಸ್ತಾಗಿದೆ. ನನ್ನ ವಿಡಿಯೋ ತೋರಿಸಿಲ್ಲ ಅಷ್ಟೇನೆ. ನೋಡಿ, ಟ್ರೈನ್ ಅಲ್ಲಿ ಒಬ್ರು ಡ್ರಾಯಿಂಗ್ ಬಿಡ್ತಾರೆ, ಏನ್ ಸಖತ್ತಾಗಿ ಬಿಡ್ತಾ ಇದ್ರು ಅಂದ್ರೆ ಸೇಮ್ ಹಂಗೆ ಬಿಟ್ರು ಕೊನೆಗೆ. ಅದು ವಿಡಿಯೋ ಮಾಡಕ್ ಆಗಿಲ್ಲ.
ನನ್ನ ಫ್ರೆಂಡ್ ಬೇರೆ ನಂಗೆ ವಾರ್ನಿಂಗ್ ಮಾಡ್ತಾವನೆ, ವಿಡಿಯೋ ಮಾಡಿದ್ರೆ ಹೊಡಿತೀನಿ ಅಂತ. ಮುಟ್ಟು ಧೈರ್ಯ ಇದ್ರೆ ಅಂದೆ.
ಆದ್ರೆ ತುಂಬಾನೇ ಸಖತ್ತಾಗಿತ್ತು. ಜೊತೆಗೆ ಅಲ್ಲೇ ಹೋಗ್ತಿರ್ಬೇಕಾದ್ರೆ ಅಲ್ಲೊಬ್ರು ಫ್ರೆಂಡ್ ಆದ್ರು. ಅಂದ್ರೆ ಜರ್ನಿ ಮಾಡ್ತಾ ಇರ್ಬೇಕಾದ್ರೆ ಮಾತ್ರ ಒಬ್ಬೊಬ್ರು ಒಬ್ಬೊಬ್ರು ಫ್ರೆಂಡ್ ಆಗ್ತಾನೆ ಇರ್ತಾರೆ. ಆದ್ರೆ ನೋಡಿ, ಇಲ್ಲಿ ನಾವು ಎಲ್ಲಾ ಕೆಲಸ ಕಾರ್ಯ ಬಿಟ್ಟು ಫ್ರೆಂಡ್ ಜೊತೆ ಹೋಗೋಣ ಅಂತ ಬಂದ್ರೆ, ಫ್ರೆಂಡ್ ಗಳ ಜೊತೆ ಬಂದ್ರೆ ಇದೊಂದು ಕಾಟ ನಮ್ಗೆ. ನೋಡಿ, ಈ ತರ ಫೋನ್ ಮಾತಾಡ್ಕ ಕುಂತ್ಕೊಬಿಡ್ತಾರೆ. ಗರ್ಲ್ ಫ್ರೆಂಡ್ ಜೊತೆನೋ ಫ್ಯಾಮಿಲಿ ಜೊತೆನೋ ಅವ್ರ ಇಷ್ಟ. ನೋಡಿ, ಆತರ ಈಗ ಮಾತಾಡಕ್ ಕುಂತ್ಕೊಂಡ್ರೆ ನಾವ್ ಏನ್ರಿ ಮಾಡೋಣ? ಈ ತರ ಮಾಡ್ಕೊ ಬಂದಾಗ ಈ ತರ ಮಾಡಿದ್ರೆ. ಅಲ್ಲಿ ಮೈಸೂರಿಂದ ನಾವು ಹಾಸನ್ ಹೋದ್ವಿ. ಹಾಸನ್ ಹೋಗ್ತಾ ಇದ್ದಂಗೆ ಫೋನ್ ಚಾರ್ಜರ್ ಹಾಕಿ ಹಂಗೆ ಟೀ ಗೀ ಕುಡ್ಕೊಂಡು, ಟೀ ಕುಡ್ದಾದ್ಮೇಲೆ ಅಲ್ಲೇ ನೀರ್ಗೀರು ಎಲ್ಲ ಅಲ್ಲೇ ತಕೊಂಡು ಬಂದ್ವಿ. ನಾವು ಮುರುಡೇಶ್ವರ ಹೋದ್ರಿಂದ ಫಸ್ಟ್ ಮೈಸೂರಿಂದ ಹಾಸನು, ಹಾಸನಿಂದ ಡೈರೆಕ್ಟ್ ಮುರುಡೇಶ್ವರ ಟ್ರೈನ್ ಇತ್ತು ನೈಟ್ 9:30ಗೆ. ಆ ಟ್ರೈನ್ಗೆ ನಾವು ಹೋದ್ವಿ. ಯಾಕೆಂತಂದ್ರೆ ನೈಟ್ 11:30ಗೆ ಮೈಸೂರಿಂದನೇ ಡೈರೆಕ್ಟ್ ಆಗಿದೆ. ಅವ್ರು ಹೋದ್ರೆ ತುಂಬಾ ಮಧ್ಯಾಹ್ನ ಹೋಗ್ತಾರೆ. ಮಾರ್ನಿಂಗ್ ಹೋಗಿ ಅಲ್ಲಿ ಹೋಗಿ ಸ್ಕೂಬಾ ಡೈವಿಂಗ್ ಬೇರೆ ಮಾಡೋಣ ಅಂತ ಐಡಿಯಾ ಇತ್ತು ನಮ್ದು. ಅದಕ್ಕೋಸ್ಕರ ನಾವು ಆ ಥರ ಮಾಡಿದ್ವಿ. ನೋಡಿ, ಚಾರ್ಜರ್ ಹಾಕ್ಬಿಡು ಇಲ್ಲಿ ಹೆಂಗ್ ಕುಂತವ್ರೆ ಇಬ್ರು. ನಾನು ಫೋನ್ ಯಾರು ಎತ್ಕೊಂಡು ಹೋಗ್ತಾರಂತ ಅಲ್ಲೇ ಕಾಯ್ಕ ಕುಂತಿದ್ದೀನಿ. ಸಡನ್ ಆಗಿ ಇದಕ್ಕಿದಂಗೆ ಮಳೆ ಬಂದ್ಬಿಡೋದ? ಅಯ್ಯೋ ಬೇಡ ನಮ್ ಕತೆ. ಸಡನ್ ಆಗಿ ಮಳೆ ಬಂದ್ಬಿಟ್ಟು ನೋಡಿ ನಮ್ ಕತೆ ಹೆಂಗಾಗಿದೆ ಅಂತ. ಮಳೆ ಬರ್ತಿದೆ, ರೈಲ್ಗೋಸ್ಕರ ವೇಟ್ ಮಾಡ್ತಾ ಇದೀವಿ. ನಮ್ ಫ್ರೆಂಡ್ ಹೇಳಿದ್ರು ತುಂಬಾನೇ ಖಾಲಿ ಇರುತ್ತೆ, ಯಾವುದೇ ರೀತಿ ಏನು ಬುಕ್ ಮಾಡೋದೇ ಬೇಕಾಗಿಲ್ಲ ಅಂತ. ನಾನು ಅದನ್ನ ನೋಡ್ಬಿಟ್ಟು ಅಪ್ಪ ಪರವಾಗಿಲ್ಲ ಗುರು, ಈ ಕಡೆ ಎಲ್ಲ ಹೋದ್ರೆ ಬುಕ್ ಮಾಡದೆ ಹೋಗ್ಬೋದು ಅಂತ ಸ್ಥಿತಿ ನೋಡಿದ್ರೆ ನೋಡಿ ನಮ್ ಸ್ಥಿತಿ ಈ ತರ ಇತ್ತಂದಿಟ್ಟಿದ್ದಾನೆ. ಈ ತರ ಸ್ಥಿತಿ ಕಾರಣ ಯಾರು ಅಂತಂದ್ರೆ ಬೇರೆ ಯಾರು ಅಲ್ಲ, ಅಲ್ಲಿ ಕುಂತವನಲ್ಲ ಅವನೇ, ಅವರೇ ನಮ್ಗೆ ಈ ಸ್ಥಿತಿಗೆ ಕಾರಣ. ನೋಡಿ, ಎಲ್ಲ ಫುಲ್ ಸ್ಟಾರ್ಟಿಂಗ್ ಎಲ್ಲ ಜಾಲಿ ಜಾಲಿ ಅಂತ ಇದ್ರು ನೋಡಿ, ಜಾಲಿ ಜಾಲಿ ಅಂದ್ಕೊಂಡು. ಆಮೇಲೆ ಎಲ್ಲ ನೋಡಿ ಎಲ್ಲ ಮನಿಕೊಬಿಟ್ಟವ್ರೆ ಮಾತ್ರ ಎಲ್ಲ ಫುಲ್ಲು. ಅವ್ರು ನೋಡಿ ಆ ಕಡೆ ಒಬ್ರು ಈ ಕಡೆ ಒಬ್ರು.
ಇಲ್ಲಿ ನನ್ನ ಫ್ರೆಂಡ್ಸ್ ಖಾಲಿ ಖಾಲಿ ಆಗ್ಬಿಟ್ಟವ್ರೆ.
ಜನರಲ್ ಬಂತು ಅಂದ್ರೆ ಇದೇ ರೀತಿ.
ಕುಂಭಮೇಳಕ್ಕೆ ಹೋಗ್ಬೇಕಾದ್ರೆ ಇಷ್ಟು ರಶ್ ಇತ್ತ ಇಲ್ಲ ಅಂತ ಕೇಳಿದ್ರೆ ನೀವು, ಇದಕ್ಕಿಂತ ಭಯಂಕರ ಇತ್ತು. ಇಲ್ಲಿ ಪರವಾಗಿಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಮಲ್ಕೊಂಡಾರ ಮಲ್ಕೊಂಡಿದ್ದಾರೆ. ಅಲ್ಲಿ ಮಾತ್ರ ಹೋದಾಗ ಮಾತ್ರ ಸಿಕ್ಕಾಪಟ್ಟೆ ರಶ್ ಇತ್ತು. ನೀವು ಆ ಹೋಗಿದ್ ವಿಡಿಯೋ ನೋಡ್ಬೇಕು ಅಂದ್ರೆ ಹಿಂದೆ ಇದೆ, ಅಲ್ಲೇ ನೋಡಿ. ಇಲ್ಲಿ ನೋಡಿ, ಒಬ್ರು ಅಜ್ಜಿ ಮೇಲ್ಗಡೆ ಆರಾಮಾಗಿ ಮಲಗಿದ್ದಾರೆ ಮಾತ್ರ.
ಬರೀ ಇವ್ರು ಮಾತ್ರ ತೋರಿಸ್ತಾರೆ, ನೀವೆಲ್ಲಿ ಅಂತ ಕೇಳ್ತೀರಾ? ಒಂದ್ ಹೇಳಿ ಹೆಂಗ್ ಮಲಗಿದೀವಿ ಅಂತ ಒಬ್ರು ತೊಡೆ ಮೇಲೆ ಆರಾಮಾಗಿ. ಮತ್ತೆ ಫ್ರೆಂಡ್ಸ್ ಎಲ್ಲ ಏನ್ ಸಮಾಚಾರ ನೋಡ್ರಿ, ಎಂತ ವ್ಯೂ ಬರ್ತಾ ಇದೀನಿ ಅಂತಂದ್ರೆ ಮಾರ್ನಿಂಗ್ ಎದ್ದಷ್ಟಲೇ ಈ ವಿಡಿಯೋ ಕ್ಯಾಪ್ಚರ್ ಮಾಡ್ದೆ.
ಬೆಳಗ್ಗೆ ಆಗ್ತಾ ಇದ್ದಂಗೆನೆ ಮುರುಡೇಶ್ವರಕ್ಕೆ ಬಂದು ಟ್ರೈನಲ್ಲಿ ಇಳಿದ್ಬಿಟ್ವಿ. ನೋಡಿ ಎಷ್ಟು ಜನ ಇಳಿದಿದ್ದಾರೆ ಅಂತ. ಅಲ್ಲಿ ತೊಡೆ ಮೇಲೆ ಮನಗಿದ್ನಲ್ಲ ಅವರೇ ಅವರು. ಪಾಪ ಬಂದು ಹಾರ್ಟ್ ಟಚ್ ಆಗೋಯ್ತು ನಂಗೆ ಅವ್ರು ಬಂದು ಅಲ್ಲಿ ಟಾಟಾ ಮಾಡಿದಾಗ. ಯಾಕಂದ್ರೆ ಒಂದ್ 2 ಅವರ್ 3 ಅವರ್ ಫ್ರೆಂಡ್ಶಿಪ್ ಅಷ್ಟೇನೆ, ಅಂದ್ರೆ ಆ ಟೈಮಲ್ಲಿ ಆಗಿದ್ದು ಅಷ್ಟೇನೆ. ಆದ್ರೂ ಬಾಂಡಿಂಗ್ ಮಾತ್ರ ಹುಡುಗರ್ದು ಮಾತ್ರ ಅದೇ ರೀತಿ ಇರುತ್ತೆ. ನೋಡಿದ್ರಲ್ಲ ಆ ರೀತಿ ನೋಡಿ ಯಾವ ಮಟ್ಟಕ್ಕೆ ಮಾಡಿದಾರೆ ಅಂತಂದ್ರೆ, ಇಲ್ಲಿ ಚಿಕ್ಕ ಚಿಕ್ಕ ಮಕ್ಳು ಕೂಡ ಕೂದಲುಗಳಿಗೆ ಕಲರ್ ಹಾಕ್ಸಿದಾರೆ. ಇಲ್ಲ ಇರೋ ಮಕ್ಳುಗಳಿಗೆ. ನಂಗೊಂದ್ ಚಿಕ್ಕ ವಯಸ್ಸಿಂದ ಆಸೆ ಇತ್ತು ನೋಡಿ, ಇವನು ಆವಾಗ್ಲೇ ಪೂರೈಸ್ಬಿಟ್ಟವನೇ ಹುಡುಗ. ಚಿಕ್ಕ ವಯಸ್ಸಿಗೆನೆ ಅಳ್ತಾ ಇರ್ಬೋದು ಅವನು, ಆದ್ರೆ ಆಲ್ರೆಡಿ ಪೂರೈಸ್ಬಿಟ್ಟಿದ್ದಾನೆ. ನಂಗೂ ಹತ್ರ ಕಲರ್ ಹಾಕ್ಸ್ಬೇಕು ಮತ್ತೆ ಹೆಬ್ಬುಲಿ ಕಟಿಂಗ್ ಮಾಡಿಸ್ಬೇಕು ಅಂತ ಆಸೆ. ಆದ್ರೆ ಏನ್ ಮಾಡೋಣ ಹೇಳಿ, ಚಪ್ರೆ ಅನ್ಬಿಡ್ತಾರೆ ಅನ್ನೋ ಭಯ ನನ್ಗೆ. ಇಲ್ಲ ಅಂತಂದ್ರೆ ನಾವು ಅದೇ ರೀತಿ ಮಾಡೋಣ ಅಂತ ಇದ್ದೆ ನಾನು. ಈಗ ಮಾಡ್ತೀನಿ ಅಂದ್ರೆ ಚಪ್ರೆ ಅಂತಾನೆ ಕರೆಯೋದು. ನೋಡ್ರಿ ಚಿಕ್ಕ ವಯಸ್ಸಿಗೆ ಯಾವ ರೀತಿ ಕಲರ್ ಗಿಲರ್ ಎಲ್ಲ ಹಾಕ್ಸ್ಬಿಟ್ಟಿದಾರೆ ಮಕ್ಳಿಗೆ. ಅದು ಒಬ್ರಿಗಲ್ಲ ರೀ, ಎಲ್ಲಾ ಮಕ್ಳು ಹಂಗೆ. ಇವನೊಬ್ಬ ಗ್ರೇಟು, ಮುಡಿ ಮಾಡಿಸ್ಬಿಟ್ಟಿದ್ದಾನೆ. ಮಿಕ್ತವರೆಲ್ಲ ಅದೇ ರೀತಿ ಇದ್ ಮಾಡಿದ್ದಾರೆ. ಮುರುಡೇಶ್ವರ ಬತ್ತಿದಂಗೆನೆ ತುಂಬಾನೇ ಚೆನ್ನಾಗಿತ್ತು. ಪರವಾಗಿಲ್ಲ, ರೈಲ್ವೆ ಸ್ಟೇಷನ್ ಎಲ್ಲ ಫುಲ್ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನಾವು ಬಂದಿರೋ ಟ್ರೈನ್ ಹೋಗ್ತಾ ಇದೆ ನೋಡಿ, ಇದೇ ಟ್ರೈನು. ನಾವು ಜನರಲ್ ಕೋಚಲ್ಲಿ ಹತ್ತಿದ್ದು, ಇಲ್ಲ ಅಂದಿದ್ರೆ ಬೆಟರ್ ಇರ್ತದೆ ನೋಡಿ. ಪಂಚಗಂಗಾ ಎಕ್ಸ್ಪ್ರೆಸ್ ಅಂತ ಈ ಟ್ರೈನ್ ನಿಮ್ಗೆ ಬೆಂಗಳೂರಿಂದನೇ ಇರುತ್ತೆ ನೋಡಿ. ಬುಕ್ ಮಾಡ್ಕೊ ಬಂದ್ರೆ ನಿಮ್ಗೆ ಮುರುಡೇಶ್ವರಕ್ಕೆ ಡೈರೆಕ್ಟ್ ಟ್ರೈನು. ವುಮೆನ್ ಚೆನ್ನಾಗಿ ಇದ್ ಮಾಡಿದಾರೆ ನೋಡಿ. ಮಹಿಳೆಯರಿಗೆ ಮಾತ್ರ ಯಾವ ತರ ಸೀಟು. ಇಲ್ಲಿ ಹುಡುಗರು ಮತ್ತೆ ಹುಡುಗಿರು ಇಬ್ರು ಕುಂತ್ಕೋಬಹುದು ಆಯ್ತಾ. ಇಲ್ಲಿ ನಾವು ಬೆಳಗ್ಗೆ ಇಳಿದಾಗ 6:45, ನೀವೇ ನೋಡ್ತಾ ಇದ್ರ ಟೈಮಿಂಗ್ಸ್. ನಾವು ಬಂದು ಇಳಿದಾಗ 6:45, ಟ್ರೈನ್ ಅಲ್ಲಿ ತೋರ್ಸುತ್ತೆ 6:30 ಅಂತ. ಆದ್ರೆ ಏನ್ ಮಾಡೋದು ಹೇಳಿ, 6:30ಗೆಲ್ಲ ಬರಕ್ ಚಾನ್ಸೇ ಇಲ್ಲ. ಅದು ಕರೆಕ್ಟ್ ಟೈಮಿಂಗ್ಸ್ ಬಿಟ್ರೆ ನಮ್ ಇಂಡಿಯನ್ ಟ್ರೈನ್ ಎಲ್ಲ ಅದು. ಏನ್ ಹೇಳ್ತೀರಾ, ನಿಜನಾ ಸುಳ್ಳು? ನಿಜ ಅಂದ್ರೆ ಕಮೆಂಟ್ ಹಾಕ್ರಪ್ಪ, ಎಲ್ಲ ಮರ್ತೋಗ್ಬಿಡಿ ಆಮೇಲೆ ನಮ್ನ. ಬರ್ತಾ ಇದ್ದಂಗೆನೆ ಈಶ್ವರ ಮೂರ್ತಿ ನೋಡಿದೆ, ಸಖತ್ತಾಗಿತ್ತು ಮಾತ್ರ. ನೀವು ನೋಡಿ ಯಾವ ಮಟ್ಟಕ್ಕೆ ಇಟ್ಟಿದ್ದಾರೆ ಅಂತ. ರೈಲ್ವೆ ಸ್ಟೇಷನ್ ಇಂದ ಹೊರಗಡೆ ಬರ್ತಾ ಇದ್ದಂಗೆನೆ 40 ರುಪೀಸ್ ಏನೋ ಕೊಟ್ವಿ ಅಂತ ಅಂದ್ಕೋತೀನಿ. ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ, ಆಮೇಲೆ ನೋಡಿ ಎಷ್ಟು ಕೊಟ್ಟಿದ್ದೀನಿ ಅಂತ. ಮತ್ತೆ ಇಲ್ಲಿಂದ ನಾವು ಆಟೋ ಮಾಡ್ಕೊಂಡು ಹೋದ್ವಿ. ಅಂದ್ರೆ ಅಲ್ಲೇ ನೀವು ಆಚೆ ಹೋಗ್ತಿದ್ದಂಗೆ ಕೂಗ್ತಾ ಇರ್ತಾರೆ ಬನ್ನಿ ಅಂತ. ಅವ್ರ ಜೊತೆ ಹೋದಾಗ ನೋಡಿ ತುಂಬಾನೇ ಖುಷಿ ಆಯ್ತು. ಮಾತ್ರ ಇಲ್ಲಿರೋ ಹೈವೇ ಎಲ್ಲ ನೋಡಿ ಏನ್ ನೀಟಾಗಿ ಮೇಂಟೈನ್ ಮಾಡೋರು ಅಂದ್ರೆ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ. ಅದು ಹಳ್ಳ ಇಲ್ಲ ಏನಿಲ್ಲ, ಒಂಥರ ಖುಷಿ ಆಗುತ್ತೆ ಈ ತರ ಎಲ್ಲ ಮೈಸೂರು ನಮ್ಮ ಈ ಕರ್ನಾಟಕದಲ್ಲಿ ಈ ಮಟ್ಟಕ್ಕೆಲ್ಲ ಇದೆಯಲ್ಲ ಅಂತ. ಹೋಗ್ತಾ ಇದ್ದಂಗೆ ನೋಡಿ ಯಾವ ಮಟ್ಟಕ್ಕಿದೆ ಅಂತ ಎಂಟ್ರೆನ್ಸ್, ತುಂಬಾನೇ ಖುಷಿ ಆಯ್ತು.
ಗೋಪುರ ನೋಡಿ ತುಂಬಾ ಖುಷಿ ಆಯಿತು ಹೋಗಿ ಇಳಿತಾ ಇದ್ದಂಗೆನೆ. ಮತ್ತು ಶಿವ 123 ಅಡಿ ದೇವರು ಅಲ್ಲಿ ಕುಂತಿರೋ ಅಂಥದ್ದು ಅದು ನೋಡಿ ಇನ್ನೂ ತುಂಬಾ ಖುಷಿ ಆಯಿತು. ಯಾಕೆಂತಂದರೆ ಬಂದಿರೋದೇ ನಾವು ದರ್ಶನ ಮಾಡ್ಕೊಂಡು ಸ್ಕೂಬಾ ಡೈವಿಂಗ್ ಮಾಡೋಕ್ಕೋಸ್ಕರ. ಇಲ್ಲಿ ನಾವು ಬರ್ತಾ ಇದ್ದಂಗೆ ನೈಟ್ ಜರ್ನಿ ಮಾಡೋದ್ರಿಂದ ಇಲ್ಲಿ ಸ್ನಾನ ಮಾಡಬೇಕಿತ್ತು. ಸ್ನಾನ ಮಾಡಬೇಕಿತ್ತು ಅಂತಂದರೆ ನಾವು ಅಲ್ಲಿ ಬೀಚ್ಗೆ ಹೋಗಲಿಲ್ಲ. ಬೀಚ್ ಬದಲು ಇಲ್ಲೇ ಲೆಫ್ಟಲ್ಲಿರೋ ಒಂದು ಪಬ್ಲಿಕ್ ಟಾಯ್ಲೆಟ್ ಇದೆ, ಅದರ ಆಪೋಸಿಟೇ ಒಂದು ಇದಿದೆ, ಅಲ್ಲೂ ಹೋಗ್ಬಿಡಿ. ಯಾಕೆಂದರೆ ಅದಕ್ಕಿಂತ ಒಂದು ಎರಡು ಹೆಜ್ಜೆ ಮುಂದೆ ಹೋದರೆ ನಿಮಗೆ ಇನ್ನೂ ಚೆನ್ನಾಗಿರೋ ಸಿಗುತ್ತೆ. ಪಬ್ಲಿಕ್ ಟಾಯ್ಲೆಟು ಫ್ರೀಯಾಗಿರುತ್ತೆ, ಯೂಟಿಲೈಸ್ ಮಾಡ್ಕೊಳ್ಳಿ. ಅಮ್ಮಂದ್ರೆ ಒಂದು 5 ರೂಪಾಯಿ 10 ರೂಪಾಯಿ ಕೇಳಿದ್ರೆ ಕೊಡಿ, ಫ್ರೀ ಇದ್ರೂ. ಯಾಕೆಂತಂದರೆ ಅವರು ಕ್ಲೀನ್ ಮಾಡಿ ಮೇಂಟೈನ್ ಮಾಡ್ತಾರೆ. ಅವರೇ ಹೇಳಿದ್ದು ಈ ಥರ ಕ್ಲೀನ್ ಮಾಡ್ತೀವಿ, ಒಂದು 5 ರೂಪಾಯಿ 10 ರೂಪಾಯಿ ಕೊಟ್ಟರೆ ನಮಗೂ ಹೆಲ್ಪ್ ಆಗುತ್ತೆ ಅಂತ ಅಂದರು. ಅದಕ್ಕೋಸ್ಕರ ನಾವು ಕೊಟ್ಟಿದ್ದೀವಿ. ನೀವು ನಿಮ್ಮ ಇಷ್ಟ ಕೊಟ್ಟರೆ ಕೊಡಿ, ಆಯಿತಾ. ಮತ್ತು ತುಂಬಾ ಚೆನ್ನಾಗಿತ್ತು ಒಳಗಡೆ ಎಲ್ಲ. ಅಲ್ಲೇ ಫ್ರೆಶ್ ಅಪ್ ಎಲ್ಲ ಆಗಿ ಇಲ್ಲಿ ನೋಡ್ತಾ ಇದ್ರೆ ಇಲ್ಲಿ ಫುಲ್ಲು ಹಡಗು ಗಿಡಗು ಎಲ್ಲ ಇದೆಯಲ್ಲ, ಇದು ಅರಬ್ಬಿ ಸಮುದ್ರ. ಅರಬ್ಬಿ ಸಮುದ್ರ ನೀವು ಮ್ಯಾಪಲ್ಲಿ ನೋಡಿರ್ತೀರ ಸ್ಕೂಲ್ ಡೇಸಲ್ಲಿ. ಈ ಥರ ಡೈರೆಕ್ಟಾಗಿ ನೋಡೋದ್ರಿಂದ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಸಿಗುತ್ತೆ ನಿಮಗೆ. ಬಂದು ಟ್ರೈ ಮಾಡಿ ನೋಡಿ. ಸನ್ರೈಸು ಮಾತ್ರ ತುಂಬಾ ಸಕ್ಕತ್ತಾಗಿತ್ತು ಮಾತ್ರ ಬಂದು ನಾವು ಈ ಕಡೆ ವಿಸಿಟ್ ಮಾಡಿದಾಗ. ಮತ್ತು ದೇವಸ್ಥಾನ ಒಳಗಡೆಯಿಂದ ಆಚೆ ಎಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ನಾವು ಇಲ್ಲಿ ಬಂದು ಫೋಟೋ ಗಿಟೋ ತಗೊಂಡು ದೇವ್ರ ದರ್ಶನ ಮಾಡಲೇ ಅಷ್ಟು ದೂರಿಂದ ಬಂದು ದೇವ್ರ ದರ್ಶನ ಮಾಡಿ ತುಂಬಾ ಖುಷಿ ಅನ್ನಿಸ್ತು ನಮಗೆ. ಲಾಂಗ್ ಟೈಮ್ ಅಂದರೆ ತುಂಬ 10 ವರ್ಷ ಆದಮೇಲೆ ನಾವು ಬಂದಿದ್ದು ಇಲ್ಲಿಗೆ. ನೋಡಿ ದೇವ್ರ ಹತ್ರ ಒಂದು ಫೋಟೋ ತೆಗೆಸ್ಕೊಂಡು ಫುಲ್ ಗೋಪುರ ಬರೋಂಗೆ ಹಾಗೆ ನಾವು ಒಂದು ಸೆಲ್ಫಿ ತಗೊಂಡಾದ್ಮೇಲೆ ಇನ್ನೇನು ಕೆಲಸ ನಮಗೆ, ಹೋಗಿ ಒಳಗಡೆ ದರ್ಶನ ಮಾಡೋದು. ಒಳಗಡೆ ದರ್ಶನ ಮಾಡ್ತೀವಿ ಅಂತ ಹೋದ್ವಿ. ಆದರೆ ಲಾಡು ಪ್ರಸಾದ ನೀವು ಇಲ್ಲೇ ತೊಗೊಂಡ್ರೆ ಒಳ್ಳೆಯದು. ಒಳಗಡೆ ನಿಮಗೆ ಪ್ರಸಾದಕ್ಕೆ ಹೋದ್ಮೇಲೆ ಬೆಳಗ್ಗೆ ತಿಂಡಿಗೆ ಪ್ರಸಾದ ಕೊಡ್ತಾರಲ್ಲ ಮಾರ್ನಿಂಗು, ಆ ತಿಂಡಿಗೆ ಹೋಗ್ತೀನಿ ಅಂದರೆ ನೀವು ರಿಟರ್ನ್ ಬರೋಕ್ಕೆ ನಿಮ್ಗೆ ತುಂಬಾ ಕಷ್ಟ ಆಗುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ನಾವು ಅವಲಕ್ಕಿ ಮತ್ತು ಉಪ್ಪಿಟ್ಟು ಎರಡೂ ಕೊಟ್ಟಿದ್ದರು, ಮತ್ತು ಕಾಯಿ ಹಾಲು ತುಂಬಾ ಸಖತ್ತಾಗಿತ್ತು. ಇಷ್ಟೂ ತಿಂಡಿ ತಿನ್ಕೊಂಡ್ವಿ. ಪುನಃ ನಾವು ಬಂದು ಪ್ರಸಾದ ತಗೊಂಡ್ವಿ. ಪ್ರಸಾದ ತಗೊಂಡಾದ್ಮೇಲೆ ಇಲ್ಲಿ ನೋಡಿ, ಇದು ಕ್ಯೂ ಏನಕ್ಕೆ ಅಂತ ಹೇಳಿದ್ರೆ ಮೇಲ್ಗಡೆ ಹೋಗೋಕ್ಕೋಸ್ಕರ. ಅಂದರೆ ಮೇಲ್ಗಡೆಯಿಂದ ವ್ಯೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಗೋಪುರ ಒಳಗಡೆ ಹೋಗ್ಬೋದು ಅಂತ ನನಗಿದೆ ಫಸ್ಟ್ ಗೊತ್ತಾಗಿದ್ದು. ಮತ್ತು ಇಲ್ಲೇನು ಜಾಸ್ತಿ ಏನು ಚಾರ್ಜ್ ಮಾಡೋಲ್ಲ. ಮಕ್ಳಿಗೆ 10 ರೂಪಾಯಿ ತಗೋತಾರೆ, ಮತ್ತು ನಮಗೆ ಅದು 20 ರೂಪಾಯಿ ತಗೋತಾರೆ. ಮುಂದೆ ನೋಡ್ತಾ ಇದ್ರಲ್ಲ, ಇಲ್ಲಿ ಒಳಗಡೆ ಹೋಗ್ತೀನಿ ಅಂತಂದರೆ ನೀವು ಲಿಫ್ಟ್ ಒಳಗಡೆಯಿಂದ ಮೇಲ್ಗಡೆ ಹೋಗಬೇಕು. 18 ಫ್ಲೋರ್ ಇದೆ, ಸಿಕ್ಕಾಪಟ್ಟೆ ತುಂಬ ವೆಯ್ಟ್ ಮಾಡಬೇಕು ಒಳಗಡೆನೆ.
ನೋಡಿ, ಇಲ್ಲಿ ಮಾತ್ರ ಎಲ್ಲ ಏನಕ್ಕೆ ಇಷ್ಟೊಂದ್ ಜನ ವೇಟ್ ಮಾಡ್ತಾ ಇದಾರೆ ಅಂತ ನಾನ್ ನೋಡಿದ್ರೆ ಎಲ್ಲ ವ್ಯೂಗೋಸ್ಕರ ವೇಟ್ ಮಾಡ್ತಿರೋದು. ಇಲ್ಲಿ ನೋಡ್ತಾ ಇದ್ರಲ್ಲ, ಇಲ್ಲಿ ಒಳ್ಳೆ ವ್ಯೂ ಸಿಗುತ್ತೆ ಮಾತ್ರ. ಅಲ್ಲಿ ಜನ ರಶ್ ಇರೋ ಕಾರಣ ಈ ಕಡೆ ಬರ್ತೀನಿ ನೋಡಿ, ತೋರಿಸ್ತೀನಿ ಈಗ. ನೋಡಿ ನೀವೇನೆ ಯಾವ ಮಟ್ಟಿಗೆ ಇದೆ ಅಂತ. ಸೂಪರ್ ಅಲ್ಲ? ನೋಡಿ ಮಾತ್ರ ನಾನು ದಿಲ್ ಖುಷ್ ಆದೆ ಮಾತ್ರ. ಓಕೆ ಫ್ರೆಂಡ್ಸ್, ಇದೇ ರೀತಿ ವಿಡಿಯೋ ಬೇಕು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. Okay, bye.